Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಬನ್ನಿ, ಇವತ್ತು ನಿಮ್ಮನ್ನು ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀನಿ. <laughs> ಹೌದು, ನಿಮ್ಮೆಲ್ರಿಗೂ ಗೊತ್ತು, ಈಗ ಕಾರ್ ತೆಗಿಬೇಕು ಆಚೆ ಅಂದರೆ ಡ್ರೈವರ್ ಬೇಕು. ಸೊ ಯಾಕೋ ಡ್ರೈವರ್ ಕರ್ಕೊಂಡು ಹೋಗಿ ನಾವು 2 ಡೇಸ್ ಹೋಗೋಣ ಹರಿಹರ್ಗೆ ಅಂತ ಹೊರಟಿದ್ದೀವಿ ಅಮ್ಮನ ಮನೆಗೆ. ದೇವಸ್ಥಾನಗಳಿಗೆ ಹೋಗಬೇಕಿತ್ತು, ಹಾಗಾಗಿ ಎಲ್ಲ ತುಂಬ ಅಂದರೆ ವರ್ಷಾನುಗಟ್ಲೆ ಆಯಿತು ನಾವು ಹರಿಹರೇಶ್ವರನ ದೇವಸ್ಥಾನಕ್ಕೆ ಹೋಗಿ ಮಂಗಳಾರತಿ ಮಾಡಿಸಿ. ಅಮ್ಮ ಹೇಳೇ ಹೇಳೋರು, ಸರಿ ಇವತ್ತು ಹೊರಟು ಬಿಡೋಣ ಅಂತೇಳಿ ಹೊರಟ್ವಿ. ಡ್ರೈವರ್ ಕರ್ಕೊಂಡು ಹೋದರೆ ಮತ್ತೆ ಅವ್ರನ್ನ ವಾಪಸ್ ಕಳಿಸ್ಬೇಕು, ಮತ್ತೆ ಕರೆಸ್ಕೋಬೇಕು, ಬೇಡ ನಡಿ ಬಸ್ಸಿಗೆ ಹೋಗೋಣ ಅಂತ ಮನೆಯವ್ರು ಅಂದರು. ಬಸ್ಸಲ್ಲಿ ಜರ್ನಿ ನೋಡಿ ನಮ್ಮದು. ನಾನು ಏನೇನು ತೊಗೊಂಡಿದ್ದೀನಿ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ಲಗೇಜು, ಸ್ವಲ್ಪ ಲಗೇಜ್ ತೊಗೊಂಡು ಬ್ಯಾಗ್ ಮೇಲಿಟ್ಟಿದ್ವಿ. ಇಲ್ಲಿ ಎಳ್ಳು ಬೆಲ್ಲ ತೊಗೊಂಡಿದ್ದೀನಿ, ಉಳಿದು ಮಿಕ್ಕಿತ್ತಲ್ವ ಆ ಉಳಿದಿರೋದು ಎಳ್ಳು ಬೆಲ್ಲನ ಇವಾಗ ಸ್ನ್ಯಾಕ್ಸ್ ನನಗದು ಬಸ್ಸಲ್ಲಿ <laughs> ಜರ್ನಿ ಮಾಡೋಕ್ಕೆ ಎಳ್ಳು ಬೆಲ್ಲ ಒಂದು, ಅದು organic ರಿಯೂಸೇಬಲ್ ಅಲ್ಲ, ಡಿಸ್ಪೋಸಬಲ್ ಬ್ಯಾಗು. ಅದರಲ್ಲಿ ಒಂದು ಸ್ಪೂನ್ ಹಾಕ್ಕೊಂಬಂದಿದ್ದೀನಿ, ವುಡನ್ ಸ್ಪೂನು, ಒಂದು ಸ್ಟೀಲ್ ವಾಟ್ರ್ ಬಾಟ್ಲು, 2 ಮಾಸ್ಕು, ಮೊಬೈಲು, ಕ್ಯಾಮ್ರಾ. ಇದು ನನ್ನ ಸೈಡ್ ಸ್ಲಿಂಗ್ ಬ್ಯಾಗ್ದು. ಇನ್ನು ಕಾರ್ಡು ಗೀಡು ಅದೆಲ್ಲ ಇರುತ್ತೆ, ಬಟ್ ಇಷ್ಟು ಮೇನಾಗಿ ಕ್ಯಾರಿ ಮಾಡ್ತಾಯಿದ್ದಿದ್ದು. ನಮ್ಮ ಜರ್ನಿ ಶುರುವಾಯಿತು. ಮನೆಯವ್ರು ಅಂತ ಇದ್ರು, ಏನಾಗಲ್ಲ ಅವಾಗವಾಗ ಓಡಾಡಿದ್ರೆ ಏನು ಅನ್ಸಲ್ಲ, ಬಸ್ಸಿಗೆ ಓಡಾಡಬೇಕು ಅಂತ. ಬಟ್ ನನಗೆ ತಮಾಷೆ ಅನ್ಸಿದ್ದೇನೆಂದರೆ, 20 ವರ್ಷ ಆದಮೇಲೆ ಇಬ್ಬರೂ ಒಟ್ಟಿಗೆ ಬಸ್ಸಲ್ಲಿ travel ಮಾಡಿದ್ದು. ಇಬ್ಬರೂ ಒಟ್ಟಿಗೆ ಅಂದರೆ ನಾನು ಬಸ್ ತಲೆ ಕೆಡ್ಸ್ಕೊಳ್ಳೋದೇ ಇಲ್ಲ, ಯಾವಾಗಾದ್ರೂ ಒಬ್ಬಳೇ ಹೋಗ್ಬೇಕಂದ್ರೆ ಬಸ್ಸಿಗೆ ಹೋಗೋದಿಲ್ಲ, ಸ್ಕೂಟ್ರ್ ತೊಗೊಂಡು ಹೋಗ್ಬಿಡ್ತೀನಿ. ನಮ್ಮದು 35 ಕಿಲೋಮೀಟ್ರ್ ಆಗುತ್ತೆ, ಇರಲಿ ಬಿಡು ಅಂತ ಸ್ಕೂಟ್ರ್ ತೊಗೊಂಡು ಹೋಗಿರ್ತೀನಿ ನಾನು. ಬಟ್ ಇವ್ರ ಬಸ್ ಹತ್ತಿರೋದೇ ತುಂಬ ಅಪರೂಪ ಅಂದರೆ ತುಂಬ ಅಪರೂಪ. ಅವ್ರ ಮನೇಲಿ ಯಾವಾಗಲೂ ಕಾರ್ ಇದ್ದಿದ್ದರಿಂದ ಬಸ್ ಪ್ರಯಾಣ ಒಂದು ರೀತಿ ತುಂಬಾ ಅಪರೂಪ ಅವ್ರಿಗೆ. ಅವ್ರು ಆ ಡೈಲಾಗ್ ಹೇಳ್ತಿದ್ದು ಕೇಳಿ ನಂಗೆ ನಗು ಬರ್ತಾಯಿತ್ತು. ಆದರೂ ಇಬ್ಬರು ಒಟ್ಟಿಗೆ ಬಸ್ಸಲ್ಲಿ ಹೋಗಿದ್ದು 20 ವರ್ಷ ಆಗಿದೆ. ಅದು ನೆನೆಸ್ಕೊಂಡು ನಗು ಬರ್ತಾಯಿತ್ತು ನನಗೆ, because ಚೆನ್ನಾಗಿ ಅನಿಸ್ತು. ಬಿಸಿಲು ಸಿಕ್ಕಾಪಟ್ಟೆ ಕೈಗೆಲ್ಲ ಬೀಳೋಕ್ಕೆ ಶುರು ಆಯಿತು. ಬಸ್ ಖಾಲಿದ್ದಿದ್ದರಿಂದ ರೈಟ್ ಸೈಡಿಗೆ ಹೋದ್ವಿ. ಒಂದು ಇನ್ಸಿಡೆಂಟ್ ಅಲ್ಲಿ ಇದು ಮಾಡ್ತೀನಿ. ಕಂಡಕ್ಟ್ರಿಗೆ ದುಡ್ಡು ಕೊಟ್ವಿ. ದುಡ್ಡು ಕೊಟ್ಮೇಲೆ ನಾವು ಇನ್ನೂ 20 ರುಪೀಸ್ ಚೇಂಜ್ ಹುಡುಕ್ತಾ ಇದ್ವಿ. 100 ಕೊಟ್ಮೇಲೆ ಹುಡುಕ್ತಾ ಇರುವಾಗ ಕಂಡಕ್ಟ್ರ್ ಬಂದು 50 ರುಪೀಸ್ ವಾಪಸ್ ಕೊಟ್ಟರು. ಯಾಕೆ ಕೊಟ್ಟರೆ ಅವ್ರಿಗೆ ಕರೆದ್ರು ನಮ್ಮ ಮನೆಯವರು, ಇದು ಎಷ್ಟು ಕಡಿಮೆ ಆಗಿದೆಯಾ, ಏನಿದು ಯಾಕೆ ಅಂತ. ಇಲ್ಲ ನಿಮ್ಮ ಮನೆಯವ್ರಿಗೆ ಇಲ್ಲ ಅಂತ ಹೇಳಿದ್ರು. ಅಯ್ಯೋ, ಎಂಥ ಒಂದು ಗಿಲ್ಟ್ ಫೀಲ್ ಆಯಿತು. ಗಿಲ್ಟ್ ಫೀಲ್ ಅನ್ನೋದಕ್ಕಿಂತ ಶೇಮ್ ಆಯಿತು. ನಿಜ ಹೇಳ್ಬೇಕಂದ್ರೆ ನಂಗೆ ಭಾಳ ಶೇಮ್ ಆಯಿತು. ಎಂಥ ದುರ್ವಿಧಿ, ಬಸ್ಸಲ್ಲಿ ಪ್ರಯಾಣ ಮಾಡ್ತಾಯಿದ್ದೀವಿ, ಇದಕ್ಕೆ ಡೀಸೆಲ್ ಹಾಕಿದ್ದಾರೆ, ಬಸ್ಸು ಓಡ್ತಾ ಇದೆ, ಆದರೆ ಟಿಕೆಟ್ ಫೇರ್ ಕಟ್ಟಂಗಿಲ್ವಲ್ಲ, ಯಪ್ಪ ಎಂಥ ಬೇಜಾರಾಯ್ತು ಅಂದರೆ ಅಷ್ಟು ಬೇಜಾರಾಯಿತು ನನಗೆ. ನಾವು ಅದು ಕಂಜು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ ನಾನು ಒಂದಿನ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತೀನಿ ಅಂತ. ನಾವು ತಗೊಳ್ಳಿ ತಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಕಂಡಕ್ಟ್ರ್ ಹೇಳಿದ್ರು, ಇಲ್ಲ ಇಲ್ಲ ಟಿಕೆಟ್ ನಾನು ತೆಗೆದ್ಬಿಟ್ಟಿದ್ದೀನಿ ಆಲ್ರೆಡಿ, ಈಗ ನಾನೇನು ಮಾಡೋಕ್ಕೆ ಬರಲ್ಲ, ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂಥೇಳಿ ಹೋದರು. ಈವನ್ ಆಧಾರ್ ಕೂಡ ಏನು ಚೆಕ್ ಮಾಡಲೇ ಇಲ್ಲ ಅವರು.
ಅದು ಬೇಜಾರು, ನಿಜ ಬೇಜಾರು, ನ್ಯಾಷನಲ್ ವೇಸ್ಟ್. ಅಲ್ಲಿಂದ ಡೈರೆಕ್ಟ್ ಬಸ್ ಇತ್ತು ಹರಿಹರಕ್ಕೆ, ಡೈರೆಕ್ಟಾಗಿ ಹರಿಹರಿಗೆ ಬಂದ್ವಿ. ಬಂದು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಅಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡು ಕೆಲಸ ಮುಗಿಸಿದ್ರು. ಮಧ್ಯಾಹ್ನ ನಾವು ಬಂದಿದ್ದು, ಅಮ್ಮನಿಗೆ ಬೆಳಗ್ಗೆನೇ ಆಗಿರುತ್ತೆ ಪೂಜೆ ಎಲ್ಲ. ಬಂದು ಮನೇನ ಮತ್ತೆ ರಿನೋವೇಟ್ ಮಾಡಿಸಿದ್ದಾರೆ. ಅದು home tour ಮಾಡ್ತೀನಿ, ಒಂದು ಚಿಕ್ಕದಾಗಿ home tour ಆಮೇಲೆ ಮಾಡ್ತೀನಿ. ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ, ಏನು ಮಾತಾಡ್ತಿದ್ದೀನಿ ಅಂದರೆ, ಇದು ಯಾಕೆ ಆ ಕಲರ್ ಮಾಡಿಸಿದ್ಯಾ, ಅದು ಯಾಕೆ ಈ ಕಲರ್ ಮಾಡಿಸಿದ್ಯಾ, ಇಲ್ಲಿ ಯಾಕೆ ಇದು ಬಂತು, ಇಷ್ಟು ಯಾಕೆ ಕಲರ್ಫುಲ್ ಮಾಡಿದ್ಯಾ, ಈ ಸಾಮಾನೆಲ್ಲ ಯಾಕೆ ಇಷ್ಟೊಂದು ಇಟ್ಟಿದ್ಯಾ ಅಂತ ನಂಗೆ ಅಷ್ಟೊಂದು ಗಜಿಬಿಜಿ ಗಜಿಬಿಜಿ ಅನ್ಸಿದ್ರೆ ಏನೋ ನಾನು ಹೇಳ್ತಾ ಇದ್ದೆ. ಬಟ್ ಅಮ್ಮನಿಗೆ ಏನನ್ನೂ ಎತ್ತಿಡೋಕ್ಕೆ ಇಷ್ಟ ಆಗಲ್ಲ. ಎಲ್ಲ ಅದು ಓಲ್ಡ್ ಮೆಮೊರಿ, ಒಂದು ನನ್ನ ಮಗ ಬಳಸಿದ್ದು ಒಂದು ಇದಿರ್ಬೋದು, ಅಥವಾ ನನ್ನ ತಮ್ಮನ ಮಕ್ಕಳು ಬಳಸಿರೋದಿರ್ಬೋದು, ಎಲ್ಲ ಶೋಕೇಸಲ್ಲಿ ಇರಬೇಕದು ಹಂಗೆ. ಸೊ ಎಲ್ಲದು ಆ ಸೋಫಾ ಹಿಂದ್ಗಡೆ ವಾಲ್ ಇದೆಲ್ಲ, ಅದು ಟೈಲ್ಸ್ ಹಾಕ್ಸಿದ್ದಾರೆ ಹೊಸ್ದು. ನಂಗೆ ಅದು ಇಷ್ಟ ಆಗಲಿಲ್ಲ, ಮ್ಯಾಚೇ ಇಲ್ಲ, ಅದನ್ನ ಯಾಕೆ ಹಂಗೆ ಮಾಡಿದೆ ಅಂತ ನಾನು ಕೇಳ್ತಾ ಇದ್ದೀನಿ ಅಷ್ಟೇ. ಫ್ಲೋರಿಂಗ್ ಚೇಂಜ್ ಮಾಡಿಸಿದ್ರು, ಮನೆಯಲ್ಲಿ ರೂಮ್ಗಳು ಚೇಂಜ್ ಆಗಿತ್ತು, ಒಂದು ಅಟ್ಯಾಚ್ ಬಾತ್ರೂಮ್ ಎಕ್ಸ್ಟ್ರಾ ಬಂದಿತ್ತು. ಇದೆಲ್ಲ ನೋಡಬೇಕಿತ್ತು. ಸರಿ, ಹಸುವಾಗಿತ್ತು, ಫಸ್ಟು ಊಟ ಮಾಡೋಣ, ಊಟ ಮಾಡಿಬಿಟ್ಟು ಆಮೇಲೆ ಮುಂದಿನ ನೋಡ್ಕೊಳ್ಳೋಣ ಅಂಥೇಳಿ ಬಂದೆ. ಇದು ಕಿಚನಲ್ಲಿ ಇದು ಒಂದು ಡೋರ್ಸ್ ಏನೋ
ನಾವು ಮಧ್ಯಾಹ್ನ ಬಂದಿದ್ದಾಯ್ತು, ಊಟ ಮಾಡಿ ರೆಸ್ಟ್ ಮಾಡಿ ಈಗ ಸಂಜೆ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ.
ನಿದ್ದೆ ಮಾಡಿ ನಿದ್ದೆ ಮಾಡಿ.
ಪೂಜೆ ಮಾಡ್ತಾ ಇದ್ದಾರೆ. ಅಮ್ಮ, ತಿರುಪತಿ trip ಹೆಂಗಿತ್ತು?
ಹಾ, ಏಯ್ ಚೆನ್ನಾಗಿತ್ತಮ್ಮ, ತುಂಬಾ ಚೆನ್ನಾಗಿತ್ತು. ಆನ್ಲೈನಲ್ಲಿ ಮಾಡ್ಕೊಂಡು ಹೋಗೋದಕ್ಕೆ ಬರ್ರಿ. ಸಂಜೆ ದೀಪ ಹಚ್ಚನ ತುಳಸಿಗೂ ಮನೆ ದೇವ್ರಿಗೂ ಸಂಜೆ ದೀಪ ಹಚ್ಚಿ ಈಗೆಲ್ಲ ರೆಸ್ಟ್ ನಿದ್ದೆ ಎಲ್ಲ.
ಒಂದೇ ಕ್ವಶನ್ ಎಲ್ಲರೂ ಕೇಳ್ತಿರೋದು, ಅಯ್ಯೋ ಹಳೆ ಮನೆ, ಅಯ್ಯೋ ಹಳೆ ಮನೆ ಅಂತ. ಜನಗೆ ಒಂದು ಸರ್ಪ್ರೈಸ್ ಶಾಕ್ ಎಲ್ಲ ಆಗ್ಬಿಟ್ಟಿದೆ. ಇದು ಆಮೇಲೆ ಹೇಳು.
ಇದು ಹಳೆ ಮನೆ ಅಲ್ಕಂಡ್ರಮ್ಮ, ನೀವು ನೋಡಿದ್ರಲ್ಲ.
ಅಲ್ಲ ಅಲ್ಲ, ಹಂಗಲ್ಲ, ಹೊಸ ಮನೆಯಲ್ಲಿದ್ರು ಆಗ್ಲೇ ಇಲ್ಲಿಗೆ ಬಂದ್ರಲ್ಲ ಅಂತ ಆಮೇಲೆ ಕುತ್ಕೊಂಡು ಮಾತಾಡಂತ. ಈಗ ದೀಪ ಪೂಜೆ ಮಾಡು.
ಇದು ಹಳೆ ಮನೆ ಅಲ್ಕಂಡ್ರಮ್ಮ, ನೀವ್ ಯಾರು ನೋಡಿ ಇಲ್ಲ ಕಣ್ರಿ, ಇದು ಹಳೇದಲ್ಲ. ಮಾಡಿಸಿ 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 ಒಟ್ಟಿದೇನು ಒಂದ್ ರಿಪೇರಿ ಬಂದಿಲ್ಲವ, ನಾನೇ ಏನೇನೋ ಚೇಂಜ್ ಮಾಡಿಸ್ಕೊಂಡಿನಿ ಅಂದೆ. ಹಂಗ ಹಳೆ ಮನೆ ಅಲ್ಲ, ಅಂದ್ರೆ ಇದು 2005 ಮನೆ. ಯಾಕೋ ಗೊತ್ತಿಲ್ಲ, ಇವತ್ತು ಈ ವರ್ಷ ಕಟ್ಟಿದ್ರೆ ಅಂತ ಕೇಳ್ತಾರ ಹೊರಗ್ ಬಂದ್ರೆ ಯಾರೇ, ಈ ವರ್ಷನ ಕಟ್ಟಿರೋದ್ ಮನೆ ಅಂತಾರ. ಹಂಗಿದೆ ಹಳೆ ಮನೆ, ಹಳೆ ಮನೆನೇ, ಹೆಸರಿಗೆ ವಯಸ್ಸಾಗಿತ್ತು ಮನೆಗೆ. ದೀಪ ಹಚ್ಚಿ ಬರ್ತೀನಿ, ಮಾತಾಡೋಣ. ನೀನ್ ತೋರಿಸ್ತೀರಮ್ಮ ಅಷ್ಟ ತನಕ ಮನೆಗಳೆಲ್ಲ ಎಲ್ಲಿ ಏನೇನ್ ಮಾಡ್ಕೊಂಬಂದಿನಲ್ಲ ಅಷ್ಟು ತೋರಿಸ್ತೀರಿ.
ಹಾ, ತೋರಿಸ್ತೀನಿ. ಅಮ್ಮ ಈ ಟೇಬಲ್ ಎಲ್ಲ ತಗೊಂಡು ಹೋಗಿದ್ರಲ್ಲಿ, ಶಿಫ್ಟ್ ಆಗ್ಬಿಟ್ಟಿದ್ರು.
ಲೈಟ್ ಹಾಕಿ ಓಸು ಅಲ್ಲೇ ಅಲ್ಲಿ.
ಎಲ್ಲಿ? ಇಲ್ಲ.
ಆಯ್ತು, ರನ್ನಿಂಗ್ ಆಯ್ತು. ಆಲೌಟ್ ಹಾಕಿಯಲ್ಲ ಅಲ್ಲೇ. ಮೂರನೇದು ಟಿವಿದು ಅದು ಬಿಡು, ಆ ಕಡೆಯಿಂದ ಮೂರನೇದು.
ನೀವು ನೋಡ್ಬೋದು, ದಾವಣಗೆರೆ ಮನೆಗೆ ಶಿಫ್ಟ್ ಆಗಿ ಅಮ್ಮ ಇದ್ದು ನೋಡಿದ್ರು. ಅವ್ರಿಗೆ ಸೆಟ್ಟೇ ಆಗ್ಲಿಲ್ಲ ಅಲ್ಲಿ. ಏನೇ ಅಂದ್ರೂ ಅಕ್ಕ ಪಕ್ಕ ಜನ ಎಲ್ಲ ಹೊಸ ಪರಿಚಯ, ಯಾವುದು ಅನುಕೂಲ ಅನ್ಸ್ಲಿಲ್ಲ ಅವ್ರಿಗೆ ಇರಕ್ಕೆ. ಇದ್ದು ನೋಡ್ರಿ, ನಾವು ಬೇಡ ಅಂತ ಹೇಳೂ ಇಲ್ಲ, ಟ್ರೈ ಮಾಡ್ಲಿ ಅಂತ ನಾವು ಸುಮ್ಮನಾದ್ವಿ. ಸೊ ಮಾಡಿದಾಗ ಅಮ್ಮಂಗೆ ಅನ್ಸಿದ್ದು, ಇಲ್ಲ ಅಲ್ಲಿ ನಾನು ಇದ್ದ ಕಡೆನೇ ಹೋದ್ರೆ ಒಳ್ಳೇದು ಅಂತ ಅನ್ಕೊಂಡು ಮತ್ತೆ ಹರಿಹರ್ ಮನೆಗೆ ವಾಪಸ್ ಬಂದಿದ್ದಾರೆ. ಮೊನ್ನೆ vlog ನೋಡ್ಬಿಟ್ಟು ಕೇಳ್ತಾ ಇದ್ರಿ ಜನ, ತುಂಬ ಜನ ವಿಚಾರಿಸ್ತಾ ಇದ್ರಿ, amma ಹಳೆ ಮನೇಲಿರೋಂಗಿದ್ದಾರೆ, ಹಳೆ ಮನೇಲಿರೋಂಗಿದ್ದಾರೆ ಅಂತ. ಹೌದು, ಇದು amma ಹೇಳ್ದಂಗೆ 2005ನೇ ಇಸ್ವಿಯಲ್ಲಿ ಕಟ್ಸಿದ ಮನೆ ಇದು. ದಾವಣಗೆರೆಯಲ್ಲಿ ಇರಬೇಕು, ಅಲ್ಲಿ ಶಿಫ್ಟ್ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ಮತ್ತೊಂದು ಅಲ್ಲಿ ಮನೆ ಕಟ್ಸ್ಬಿಟ್ಟು ಅಲ್ಲಿಗೆ ಶಿಫ್ಟ್ ಆಗಿದ್ರು. ಆದರೆ ಅಮ್ಮಂಗೆ ಅಲ್ಲಿ ಇರೋಕ್ಕಾಗ್ತಾ ಇಲ್ಲ. ಸೊ ಆ ಮನೆ ಖಾಲಿ ಇದೆ. ಅದ್ರ ಬಗ್ಗೆ ಏನು ಇನ್ನೂ ಯೋಚನೆ ಮಾಡಿಲ್ಲ. ನಾನು ಬಂದಮೇಲೆ ಇದೆಲ್ಲ ಇಷ್ಟ ಆಗಿದೆ, ಯಾಕಂದರೆ ನಾನು ಎಡಿಟಿಂಗ್ ಮಾಡ್ತಾ ಇದ್ದೆ. ನಾಳೆ ನಿಮಗೆ vlog ಹಾಕೋಕ್ಕೆ ಎಡಿಟಿಂಗ್ ಮಾಡ್ತಾ ಇದ್ದೆ. amma ಸಂಜೆ pooje ಮಾಡಿದ್ರು. ಏನಂದರೆ ಈ ಫ್ಲೋರಿಂಗ್ ಚೇಂಜ್ ಮಾಡಿಸಿದ್ದಾರೆ amma, ಈ ಫ್ಲೋರಿಂಗ್ ಚೇಂಜ್ ಮಾಡಿಸಿದ್ದಾರೆ. ಈ ಮನೇಲಿ ಬಂದು ಮತ್ತೆ ಒಂದು ಚಿಕ್ಕ ಪುಟ್ಟ ಆಲ್ಟ್ರೇಷನ್ಸ್ ಅಂತೂ ಮಾಡಿಸಿದ್ದಾರೆ. ಅದರಲ್ಲಿ ಇಂಪಾರ್ಟೆಂಟ್ ಆಗಿ ಈ ಫ್ಲೋರಿಂಗ್. ತುಂಬ ಜನ ಹೇಳ್ತಾ ಇದ್ರಿ ಅದೇ ಮನೆ ಚೆನ್ನಾಗಿತ್ತು, ಅದೇ ಮನೆ ಚೆನ್ನಾಗಿತ್ತು ಅಂತ. ಆವಾಗೆಲ್ಲ ನಾನು ಹೇಳ್ತಾ ಇದ್ದೆ ಹೌದು, ಬಟ್ ಹಾಸ್ಪಿಟಲ್ಗೆ ಅಥವಾ ವಾಕಿಂಗ್ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಸಿಟಿಗೆ ಬಂದರೆ ಅಂತ ಬರ್ತಾ ಇದ್ದಾರೆ ಅಂತ ಹೇಳಿದೆ. ಬಂದರು, ಬಟ್ ಅದೇ ಇರೋಕ್ಕಾಗಲಿಲ್ಲ ಅವ್ರಿಗೆ. ಇದು ನಮ್ಮ ಮನೆ.
ಮತ್ತೆ ಗಿಡಗಳು 90% ಎಲ್ಲ ಫ್ರೆಂಡ್ಸ್ ಎಲ್ಲ ಕಸ್ಕೊಂಡ್ರು, ಒಯ್ದಿದ್ದೆ ಎಲ್ಲ ಒಯ್ದಿದ್ದೆ.
ಅಲ್ಲೇ ಇಡ್ಸ್ಕೊಂಡ್ರಾ?
ಅಲ್ಲಿ ಗಾರ್ಡನ್ ಮಾಡಿಸಿದ್ದೆ.
ಓ, ಅಲ್ಲ ಗಾರ್ಡನ್ ಮಾಡಿದ್ದು ಗೊತ್ತು, ಅಲ್ಲ ಗಿಡ ಎಲ್ಲ ಇಸ್ಕೊಂಡ್ರಾ?
ಮಾಡಿಸಿದ್ ಗಾರ್ಡನ್ ಮಾಡಿಸಿದ್ದೆ ಅಂದ್ರೆ ಎಲ್ಲ ಇಸ್ಕೊಂಡ್ರು. ಪರಿಚಯದವ್ರು ಬಂದು ನನಗೊಂದು ಆಂಟಿ, ನನಗೊಂದು amma, ನನಗೊಂದು ಅನ್ನುವಾಗ ನಾನು ಏನ್ ಮಾಡ್ಲಿ, ಕೊಟ್ಟು ಬಂದು ಎಲ್ರಿಗೂ ಒಂದೊಂದು ಇಷ್ಟು ಉಳಿದುತ್ತೆ. ಇಲ್ಲಿ ಹೋಗು, ಇಲ್ಲಿ ಹೋಗು, ಇಲ್ಲಿ ಹೋಗಿ ತೋರಿಸ್ಕೊಂಬ, ಇಲ್ಲೊಂದಿಷ್ಟು ಉಳುತ್ತೆ, ಹಿಂದೆಗಡೆ ಇನ್ನು ಬೆಳಕೈತೆ ಬಾ. ಎಲೆ ಬಳೆ ಚಿಗುರಿತೆ, ಬಾಳೆ ಚೆನ್ನಾಗೈತೆ.
ಸಂಜೆ pooje ಮುಗಿಸ್ಕೊಂಡು ಸಾಯಿಬಾಬನ ದೇವಸ್ಥಾನ ಅಮ್ಮನ ಮನೆ ಹತ್ರನೇ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ರೆಡಿ ಆದ್ವಿ. ರೆಡಿ ಅಂದರೆ ಏನು, ನಾವೆಲ್ಲ ಹಂಗೆ ರೆಡಿ ಅಂದರೆ ಏನು <laughs> ಇರಲ್ಲ. ಮನೇಲಿ ಹೆಂಗಿದ್ವು ಮುಖ ತೊಳ್ಕೊಂಡು ಹೊರಟ್ವಿ, ಮೂರು ಜನ ಹೊರಟ್ವಿ. ದೇವಸ್ಥಾನ ತುಂಬ ಹತ್ತಿರದಲ್ಲಿದೆ. amma pooje ಮಾಡ್ತಿದ್ರಲ್ಲ, ಒಂಚೂರು ಹಾಗೆ ಕ್ಲಿಪ್ಪಿಂಗ್ ತೊಗೊಳ್ತಾ ಇದ್ದೀನಿ ನಾನು. ಅಮ್ಮನಿಗೆ ಬೇಜಾರಾಗಿರೋದು ತುಂಬ ಪಾಟ್ ಇಲ್ಲಿಂದ ತೊಗೊಂಡು ಹೋಗಿ ದಾವಣಗೆರೆಯಲ್ಲಿ ಶಿಫ್ಟ್ ಆಗಿದ್ರಲ್ವ, ಅಲ್ಲಿಂದ ಬರುವಾಗ ತುಂಬ ಜನ ನನಗೆ ಅದು ಕೊಡಿ, ನನಗೆ ಇದು ಕೊಡಿ ಅಂಥೇಳಿ ಇವ್ರಿಗಿಲ್ಲ ಅಂದೆ ಎಲ್ಲ ಕೊಟ್ಟು ಬಂದಿದ್ದಾರಲ್ಲ, ಅದು ಭಾಳ ಬೇಜಾರಾಗಿದೆ. ನಂದು ಎಷ್ಟೊಂದು ಹೂವಿನ ಗಿಡಗಳು ವಾಪಸ್ ಬರಲಿಲ್ಲ, ನನಗೇನೂ ಇಲ್ಲ, ಹೂವಿನ ಗಿಡಗಳು ನನಗೆ ವಾಪಸ್ ಬರಲಿಲ್ಲ, ಅದೇ ಬೇಜಾರಾಯಿತು. ಬಟ್ ಏನು ಮಾಡೋದು, ಅವರು ಪಾಪ ಕೇಳಿದ್ರು ಅಂತ ಕೊಟ್ಬಿಟ್ಟೆ ಅಂತ. ನಾನಿಲ್ಲಿ ಕಾರ್ ಮೇಲೆ ಎಲ್ ಬೋರ್ಡ್ ತೋರಿಸ್ತಾ ಇದ್ದೀನಿ, ಇನ್ನೂ ತೆಗ್ಸಿಲ್ಲ ಎಲ್ ಬೋರ್ಡು. ವರ್ಷಾನುಗಟ್ಲೆ ಆಯಿತು ಕಾರ್ ತೊಗೊಂಡು, ಇನ್ನೂ ಎಲ್ ಬೋರ್ಡ್ ತೆಗ್ಸಿಲ್ಲ. ಹಾಗೆ ಮನೆ ಸಂಜೆ ಟೈಮ್ ತುಂಬ ಚೆನ್ನಾಗಿ ಅನಿಸುತ್ತೆ ಮನೆ ನೋಡೋಕ್ಕೆ, ಒಂದು ಪೀಸ್ಫುಲ್ಲಾಗಿರುತ್ತೆ. ನಮ್ದು ಈ ಮನೆಯೇ ಚಂದ. ದಾವಣಗೆರೆ ಮನೇಲಿ ಯಾಕೋ ಕುತ್ಕೋಬೇಕು ಅನಿಸ್ತಾ ಇರಲಿಲ್ಲ ನಂಗೆ, ಇಲ್ಲಿ ಸಮಾಧಾನ ಅನಿಸುತ್ತೆ ಮನೇಲಿ ಬಂದರೆ, ಕುತ್ಕೊಂಡ್ರೆ, ನಾವು ಉಳ್ಕೊಂಡ್ರೆ. ನಮಗೆ ಆ ಮನೇಲಿ ನಿಜ ಹೇಳಬೇಕಂದ್ರೆ ಒಂದು ನೈಟ್ ನಾನು ಉಳ್ಕೊಂಡಿಲ್ಲ ದಾವಣಗೆರೆ ಮನೇಲಿ. ಈ ಮನೇಲಿ ಇದ್ದಷ್ಟು ನಾ ಇಲ್ಲೇ ಇಲ್ಲ. amma ಎಲ್ಲ ಕಾಫಿ ಎಲ್ಲ ಮಾಡಿಕೊಟ್ರು ಎಲ್ಲರಿಗೂ.
ಕಿಚನಲ್ಲಿ ಕೂಡ ಫ್ಲೋರಿಂಗ್ ಚೇಂಜ್ ಮಾಡಿಸಿದ್ದಾರೆ, ಹಾಗೆ ಹೊಸದಾಗಿ ಈ ಡೋರ್ಸ್ ಕೂಡ ಮಾಡಿಸಿದಾರೆ amma. ಇದೆಲ್ಲ ಓಪನ್ ಬೇಕು ಅಂತ ಓಪನ್ ಬಿಟ್ಕೊಂಡಿದ್ರು, ಈಗ ಮತ್ತೆ ಕ್ಲೋಸ್ ಮಾಡಿಸಿದ್ದಾರೆ.
ಮನೆ ಕಟ್ಟಿಗಿಂದ ಮಾಡಿದ್ದಿಲ್ಲ ನಾನು ಅದನ್ನ ಇರ್ಲಿ ಅಂತ.
ಹೌದೌದೌದು, ಮಾಡಿಸಿದ್ದಿಲ್ಲ. ಇನ್ನು ಬಾಕಿ ಎಲ್ಲ ನೀವು ಮುಂಚೆ ನೋಡ್ದಂಗೆ ಹೆಂಗಿತ್ತು ಮನೆ ಹಾಗೆ ಇದೆ, ಚೇಂಜಸ್ ಅಂತ ಏನಿಲ್ಲ. ಕೆಲವೊಂದು ಶೆಲ್ಫ್ಸ್ ಮಾಡಿಸಿದ್ದಾರೆ, ಗ್ಲಾಸ್ ಶೆಲ್ಫ್ಗಳು ಎಕ್ಸ್ಟ್ರಾ ಆಗಿದೆ. ಹಾಗೆ ಇದೆಲ್ಲ ನೋಡಿದ್ರಿ ಮುಂಚೆನೇ ಇತ್ತು, ಇದೊಂದು ಎಕ್ಸ್ಟ್ರಾ ಮಾಡಿಸಿದ್ದಾರೆ ಇವಾಗ.
ಇಲ್ಲಿ ಕೂಡ ಬೆಡ್ರೂಮ್ ಫ್ಲೋರಿಂಗ್ ಚೇಂಜ್ ಮಾಡಿಸಿದ್ದಾರೆ. ಒಂದು ಅಟ್ಯಾಚ್ ಟಾಯ್ಲೆಟ್ ಅಂಡ್ ಬಾತ್ರೂಮ್ ಮಾಡಿಸಿದ್ದಾರೆ amma ಇಲ್ಲೇನೆ. ಇದು ಹೊಸದು.
ಇದು ಇಷ್ಟೆಲ್ಲ ಮಾಡಕ್ ಒಂದು ಕಾರಣ ಆಯ್ತು. ಏನಾಯ್ತಂದ್ರೆ ಮೇಲೆ ಶವರ್ ಮುರಿದು ಗೋಡೆಗೆ ನೀರ್ ಬಿಟ್ಟು ಎಲ್ಲ ಎಲ್ಲಿ ನೀರ್ ಹೋಗುತ್ತೆ ಅಂತ ಗೊತ್ತಿಸಿದಂಗೆ ಕೆಳಗಲ ಮನೆಗೆ ಎಲ್ಲ ಕಡೆ ಬಾಡಿಗೆ ಮನೆಯವ್ರ ಮೇಲೆ.
ಅಂದ್ರೆ ಮೇಲೆ ಬಾಡಿಗೆ ಕೊಟ್ಟಿದ್ ಮನೆಯವರು.
ಹಂಗಾಗಿ ಇಲ್ಲೆಲ್ಲ ನಲ್ಲಿ ಹುಡ್ಕಕ್ ಹೊಡೆದಿದ್ರು. ಇದು ರೂಮ್ ದೊಡ್ಡದೇ ಇತ್ತ, ಅಟ್ಯಾಚ್ ಇರ್ಲಿಲ್ಲ ನಮ್ಗೆ. ಅಷ್ಟಕ್ಕೊಂದು ಮನೆ ಕಟ್ಟೋದು ಗೊತ್ತಿರ್ಲಿಲ್ಲ ಮೊದ್ಲು. ಇಲ್ಲೊಂದು ಮಿಷಿನ್ ಕಟ್ ಮಾಡಿಸಿ ಇಲ್ಲಿ ಅಟ್ಯಾಚ್ಗೆ ಒಂದು ಬಾಕ್ಲು ಮಾಡಿಸಿದ್ವಿ. ಇದು ಅಟ್ಯಾಚ್ ರೂಮ್ ಆಯ್ತು. ಈ ರೂಮ್ಗೆ ಎಲ್ಲ ಹೋಗಿತ್ತೆಲ್ಲ.
ತಡಿಯ, ಚೀಲ ಕಾಣಿಸುತ್ತೆ.
ಈ ಕಿಟಕಿ ಎಲ್ಲ ಹುಲ್ಲು ಬೆಳೆದತ್ತು, ಗಿಡ ಬೆಳೆದದ್ದು. ಒಂದ್ ವರ್ಷ ಮನೆ ಮುಗಿಸ್ಕೊ ಇದ್ರಾಗೆಲ್ಲ ಹುಲ್ಲು ಇಷ್ಟ ಹತ್ರ ಹುಲ್ಗಳು ಅದು ಆ ಕಡೆಗೆ ಎಡ್ದವೆ.
ಇಲ್ಲ, ಮೂರ್ ಕಿಟಕಿ ಇತ್ತಲ್ಲ ಇದು.
ಆಮೇಲೆ ಎಲ್ಲ ಕಿತ್ಸಿ ಕಿತ್ಸಿ ಎಲ್ಲ ಇದ್ ಮಾಡಿ ಒಣಗಾಕ್ಬಿಟ್ಟು ಗೋಡೆಗೆ ನೀರಿಳಿಯವು, ಅಷ್ಟರ ಮಟ್ಟಿಗೆ ಆಗಿತ್ತು. ಇವೆಲ್ಲ ಚೇಂಜ್ ಮಾಡಿಸಿ ಇದಂತೂ ಕಿತ್ತಿ ನೋಡಮ್ಮ, ಕಿತ್ತರದು ಇಲ್ಲಿತ್ತು ಕನ್ನಡಿ.
ಹೌದು.
ಇದೆಲ್ಲ ಕಿತ್ತು ಬಿಸಾಕಿ ಮತ್ತೊಂದು ಕನ್ನಡಿ ಹಾಕ್ಸಿದ್ವಿ ಇಲ್ಲಿಗೆ. ಇದು ಹೊಸದು, ಇದನ್ನು ಕಿತ್ತಾಕಿದ್ವಿ, ಇದು ಹೋಗಿತ್ತು. ಭಾಳ ಹಾಳಾಯ್ತು ಮನೆ, ಇಲ್ಲದ್ರೆ ಮಾಡ್ಸೋದು ಇದಿದ್ದಿಲ್ಲ. ಆ ಕಡೆ ತೋರ್ಸ ನೋಡಿ, ಇದು ಒಂದು ಬೆಡ್ರೂಮ್ ಆಯ್ತು.
ಆಫ್ ಮಾಡ್ತೀಯ ಆಮೇಲೆ.
ಇಲ್ಲಿ ಬಟ್ಟೆ ಪಾತ್ರೆ ಕೆಲಸ ಮಾಡೋರ್ಗೆ ಅಂತ ದೊಡ್ಡದಾಗಿ ಒಂದು 10 10 ರೂಮ್ ಬಿಟ್ಟಿದ್ವಿ. ಈಗ ಏನ್ ಅನ್ನಿಸ್ತು, ಬೇಕಾದೊಡ್ಡ ಜಾಗ ಐತಿ ಹಿಂದೆಗಡೆ ಮಾಡ್ಕೊಂತಾರೆ ಅಂತ. ಇಲ್ಲಿ ಇವೆಲ್ಲ ಬಟ್ಟೆ ಹೊಲಿಯವು, ಆಮೇಲೆ ಕರ್ಟನ್ನು, ಪಿಲ್ಲೋ ಕವರು ಎಲ್ಲ ಕಟ್ಟಿದೆ, ಬ್ಯಾಗ್ ತುಂಬಿದೆವೆಲ್ಲ ಆಟದ ಮೇಲೆ ಇದ್ವು.
ಮಿಷಿನು ಇಲ್ಲಿಗೆ ಬಂತೀಗ.
ಮಿಷಿನ್ ಇಲ್ಲಿಗೆ ಬಂತು. ಈಗ ಆಟದ ಮ್ಯಾಕೆಲ್ಲ ಅಲ್ಲಿಂದ ತಂದು ಸಾಮಾನು ಕಟ್ಟಿಗೆನೆ ಒಟ್ಟಿದೀವಿ. ಹಂಗಾಗಿ ಆಟದಲ್ಲಿ ಇದು ಈ ರೂಮ್ಗೆ ಒಂದು ಅಟ್ಯಾಚ್ ಸಿಕ್ತು.
ಈ ಗ್ರೀನ್ ಸೀರೆ ಕೇಳಿದ್ಯಾ? ಇದು ಚೆನ್ನಾಗೈತೆ.
ಇದೇ ಪಿಂಚ್ಕೊಂಡ್ ಹೋಗ್ತಿರೋದು, ಇದೇ ಪಿಂಚ್ಕೊಂತಿರೋದು. ಇದಕ್ಕೂ ಒಂದು ಅಟ್ಯಾಚ್ ಸಿಕ್ತು. ಆದ್ರೆ ಏನ್ ಮಾಡೋಣ, ಸಾಮಾನೆಲ್ಲ ಸ್ಟೋರ್ ರೂಮ್ ಆಗೈತೆ. ಇದೇ ಕಟ್ಟಿಗೆ ಹೋದ್ಮೇಲೆ ಎಲ್ಲ ಕಳಿಸ್ತೀನಿ, ಸ್ವಚ್ಛಕತೆ. ಇದು ಒಂದು ಅಟ್ಯಾಚ್ ಸಿಕ್ತು ನಮಗೆ ನೋಡ್ರಿ. ಇದು ಇಲ್ಲೊಂದು ಅಟ್ಯಾಚ್ ರೂಮ್ ಸಿಕ್ತು. ಅದು ಈ ರೂಮ್ಗೆ ಆಯ್ತಾ, ಯಾರು ಗೆಸ್ಟ್ ಬಂದ್ರೆ ಮಲ್ಕೊಳ್ತಾರೆ. ಈಗ 3 ಬೆಡ್ರೂಮ್ ಆಯ್ತು.
ಇಲ್ಲಿ ಇತ್ಲ ಕಡೆ ಏನೈತೆ?
ಏನಿಲ್ಲ, ಎಲೆ ಬಳ್ಳಿ ಕರಿಬೇವೆಲ್ಲ ಮುರಿದು
ಮುರ್ಸಿದೆ ಮೊನ್ನೆ.
ಮುರ್ಸಿದೀನಿ. ಈಗ ಮೂಡ್ಗಾಳಿ ಎಲ್ಲ ಮತ್ತೆ ಚಿಗುರ್ಬೇಕದು. ಮೊನ್ನೆ ಯಾರೋ ಒಬ್ರಿಗೆ ಮುರ್ಕೊಂಡೋಗಿ ಕೊಟ್ಟೆ. ದಾಸವಾಳ ಹೂ ಬಿಡ್ತದವೆ ಎಲ್ಲ ಹೋಗಿದ್ದು.
ಪೂಜೆಗೆ ಬಿಡುತ್ತಲ್ಲ ಹೂವು.
ಅಯ್ಯೋ ಏನೇನು ಉಳ್ದದ್ದಿಲ್ಲ.
ಎಷ್ಟು ಚೆನ್ನಾಗಿ ಬಂತ ನೋಡು.
ಈಗ ಚಿಗುರಿತೆ ಎಲೆ ಬಳ್ಳಿ.
ಅಲ್ಲ, ಇದು ಎಷ್ಟು ಚೆನ್ನಾಗಿ ಬಂತ ನೋಡು ಗಿಡಗಳು.
ಅಯ್ಯ ಮಸ್ತ್ ಬಿಡ್ತಾವ, ಮಸ್ತ್ ಬಿಡ್ತಾವು ಅವು ಬಿಡ್ತಾವ.
ಮರ ಮರ ಆಗ್ಬಿಟ್ಟವು.
ಪ್ಯಾರ್ಲಣ್ಣು ಮಸ್ತ್ ಬಿಡ್ತತೆ. ಹ್ಞೂ ಬುಡ್ದ ತೆಗ್ದು ತೆಗ್ದು.
ಸೂಜ್ ಮಲ್ಗೆನ ಇದು?
ಹ್ಞೂ ಸೂಜಿ ಮಲ್ಲಿಗೆ.
ಸೂಪರ್.
ಹ್ಞೂ ಇದು ಎಲೆ ಬಳ್ಳಿ. ಸೂಜಿ ಮಲ್ಲಿಗೆ ಅಲ್ಲಪ್ಪಿ, ದುಂಡು ಮಲ್ಲಿಗೆ, ದುಂಡು ಮಲ್ಲಿಗೆ, ದುಂಡು ಮಲ್ಲಿಗೆ.
ದೊಡ್ಡ ಮಲ್ಗೆನಾ?
ಇದು ಎಲೆ ಬಳ್ಳಿ. ಆ ಕಡೆ ಬಾಳೆ ಹಲಸು
ಅವು ಎಷ್ಟು ಬಂದ ನೋಡು. ಅಯ್ಯೋ, ಅದು ಎಲ್ಲಿಗೆ ಹೋಗಿತ್ತು ನೋಡು.
ಅಲ್ಲಿ ತನಕ ಕಡಿಸಿದ್ವಲ್ಲ, ಕಡಿಸಾಕಿದ್ವಲ್ಲ. ಬಾ ಇಲ್ಲಿ ಈಚೆ ಅಲ್ಲೇ ಇರು, ನಾನು ನೋಡಿ ಬರ್ತೀನಿ, ಕರಿತೀನಿ. ಅವು ಎಲ್ಲಿ ಬಿಡ್ತಾವೆ ಅಂತ ತೋರಿಸ್ಕೊಡ್ತೀನಿ. ಹೆಂಗೆ ಹೋಗೋಣ?
ಏನು ನಡಿ ಹೋಗೋಣ ಬಿಡು, ಬೇಡತ್ಲಾಗ ನಡಿ, ಬೇಡ ಬರಮ್ಮ.
ಏ ಬಾ ತೋರಿಸ್ತೀನಿ. ಅಯ್ಯೋ ಎಲ್ಲಪ್ಪ ನೀನು ಅದಕ್ಕೆ ಹಿಡ್ಕೊಂತಿದ್ನಲ್ಲ, ಸರಿ ಹಿಡ್ಕೊಂತ
ಕಾಲು ಹೊಡ್ಕೊಂಡೆ ಅಂತ ಹೋದಕ್ಕೆ ತಲೆ ಹೊಡ್ತು. ಕಿಟಕಿ ಕಿಟಕಿ ತೆಗೆದು.
ಬಾ ಹೊಡ್ಕಂದೆ ಕಿಟಿಕಿ. ಇದ್ರಾಗೆ ಹೋದ ವರ್ಷ ಎರಡ ಮೂರ ಬಿಟ್ಟಿದ್ವು. ಕಾಯಿ ಬಿಡೋದು ಎಲ್ಲಿ ಅಂತ ನಿಮಗೆ ತೋರಿಸ್ತೀನಿ ನೋಡ್ರಿ.
ಅಲ್ಲಿ
ಇಲ್ಲಿ ಬಿಡ್ತಾವ ಕಾಯಿ, ಇಂಥ ಹತ್ರ ಬಿಡ ಇಲ್ಲಿ ಆಗಿತ್ತು ಬರ ಒಂದು ತೋರ್ಸವ್ರಿಗೆ.
ಕೆಳಗ.
ಕಾಯಿ ಬಿಡೋದೇ ಹಿಂಗಿದು, ಇಲ್ಲಿ ಬಿಡುತ್ತೆ, ಇಲ್ಲಿ ಬಿಡುತ್ತೆ, ಇಲ್ಲೆಲ್ಲ ತುದಿಯಾಗಿ ಬಿಡಲ್ಲ.
ಓ, ಇಲ್ಲಿದೆಲ್ಲ ಕೆಳಗೆ.
ಹಾಂ ಹಾಂ ಆಗ್ತಾ ಆಯ್ತು ನೋಡ್ರಿ. ಹಂಗೆ ಬಿಡುತ್ತೆ, ಬುಡ್ದಾಗ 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 ಬಿಡುತ್ತೆ. ಈ ವರ್ಷ ಬಿಡುತ್ತೆ ನೋಡಿ, ಅಲ್ಲಿ ಬಿಡುತ್ತೆ ನೋಡವ, ಅಲ್ಲಿ ಬಿಡುತ್ತೆ ನೋಡಿ. ಈಗ ನೋಡಿ ಇಲ್ಲಿ ಅಲ್ಲಿ ಬಿಡುತ್ತೆ. ಹಂಗೆ ಬುಡ್ದಾಗ ತಡಾದ ಬಿಡುತ್ತೆ ಈ ವರ್ಷ.
ಓ, ಅಲ್ಲಿ ಇದಿತ್ತಲ್ಲ.
ಹಾಂ ಈ ವರ್ಷ ಬಿಡುತ್ತೆ. ಎಲ್ಲ ಕಡಿಸಿದ್ವಿ, ಬರ್ತಿ ಬಿಟ್ಬಿಟ್ಟು ಒಂದು ವರ್ಷ 1000 ಕಾಯಿ ಏನಾಗ ಇಲ್ಲಿ ನೋಡಿ, ಇಲ್ಲಿ ನಿಂಬೆ ಬರೋಣಿಗೆ ಬರ್ತಿ ನಿಂಬೆ ಹಣ್ಣು ಬಿಡೋದು ಗಾಯತ್ರಿ ಯಾಕೆ ಒಣಗ್ತೇನೋ ಒಣಗ.
ಹೌದಾ?
ಆ ಗುಣಿಗೆ ಹಾಕಣ ಅಂತಂದು ತಂದು ಹಾಕಣ ಅಂತ ಬರ್ತಿ ನಿಂಬೆ ಹಣ್ಣು ಬಿಡೋದು.
ಸಸಿ ಹಾಕ್ಬಿಡು. ಬಾಳೆದೆಲೆ ಬೇಕಾದಷ್ಟು ಅಲ್ಲ, ಹಬ್ಬಕ್ಕೆ ಮನೆಯವರೆಲ್ಲ.
ಇದು ಮುಚ್ಚನೆ ನಮ್ಮ ರಂಡೆ ಹಾಕತ್ತೆ ಏನು
ಮುಚ್ಚು ಮುಚ್ಚು, ಮನೆಯವರೆಲ್ಲ ಊಟ ಮಾಡ್ಬೋದು.
ಮಾಡ್ಬೋದು. ಅಲ್ಲಿ ಕಡಿಸಿ ಹಾಕ್ತಾನೆ ಬಿಡ್ತವೆ, ಕಡಿಸಿ ಹಾಕ್ತಾನೆ ಬಿಡ್ತವೆ.
ಎಲೆ ಬಳ್ಳಿ ಹೂವು ಆಗೈತೆ.
ಇದು ಮೆಣಸು ಎಲೆ ಅಂತ, ಎಲೆಯಲ್ಲಿ ಜಾತಿ ಇರ್ತಾವಲ್ಲ, ಅಲ್ಲ ಎಲೆನೇ ಮೆಣಸು ಎಲೆ.
ಓ, ಮೆಣಸಿದು. ಹ್ಮ್
ಎಲೆನಲ್ಲಿ ಈ ಥರ ಜಾತಿ ಸಿಗೋದು ಅಪರೂಪ ಅಂತೀವು.
ಹ್ಮ್ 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 ಹೌದು
ಔಷಧಿ ಭಾರಿ ಇದಂತಿದು ಮೆಣಸು ಎಲೆ. ನೋಡಿ ಇವು ಈ ತೆನೆ ಬಿಡುತ್ತೆ ಮೆಣಸು ಎಲೆ ಅಂತ. ಇಲ್ಲೇ ನೋಡೋಣ, ಈಗ ಕಾಣಿಸುತ್ತೆ.
ಹೌದು, ಕಾಣಿಸುತ್ತೆ ಇಲ್ಲಿ ಕೈ ಕಾಣಿಸುತ್ತೆ.
ಇಲ್ಲಿ ಒಂಚೂರು ಒಂಚೂರು ಬಿಡ್ತಾವ. ಚಪಾತಿ ಬೇಡ.
ಬೇಡ ಬೇಡ. ಹಾಯ್, ನಾವು ಮಧ್ಯಾಹ್ನನೇ ಬಂದ್ವಿ. ಮಧ್ಯಾಹ್ನ ಅಂದರೆ ಆಗಿತ್ತು 2 ಗಂಟೆ 12:20ಕ್ಕೆ ಹೊರಟು. ಬಟ್ಟೆ ಚೆನ್ನಾಗಿ ಎಲ್ಲಿ ತಗೊಂಡು?
ಅಲ್ಲ ಅಲ್ಲೇ ಗೋವಿಂದರಾಜಪೇಟೆ ರೋಡ್ನಾಗೆ, ರೋಡ್ನೇ
ಓ, ಅಲ್ಲೇ. ಈಗ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಇದೇನು ಇಲ್ಲಿ ಹಿಂಗೆ ಸೌಂಡು?
ಹೋತೆ ಯಾವ್ದ ಗಾಡಿ.
ಎಡಿಟಿಂಗ್ ಮಾಡ್ತಾ ಕೂತಿದ್ದೀನಿ, ಮಧ್ಯೆ ಮಧ್ಯದಲ್ಲಿ ಎಡಿಟಿಂಗು ಮಾಡ್ತಾ ಇದ್ದೀನಿ. Because ನಾಳೆ ಬೆಳಗ್ಗೆ vlog ಹಾಕಬೇಕು. ಇಲ್ಲಿ ನೆಟ್ವರ್ಕ್ ಇಶ್ಯೂಸ್ ಇರೋದ್ರಿಂದ ಲೇಟ್ ಆಗುತ್ತೆ ಅಪ್ಲೋಡ್ ಆಗೋದು, ಹಾಗಾಗಿ ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿ ಶಕುಂತಲಾ ಆಂಟಿ ಅವ್ರ ಮನೆ ಚೇಂಜ್ ಮಾಡಿದ್ದಾರೆ. ಈಗ ಅಮ್ಮ ಹೋದ ತಕ್ಷಣ ಅವ್ರೇನು ಮಾಡಿದ್ರು, ಅವರು ಮನೆ ಚೇಂಜ್ ಮಾಡಿಬಿಟ್ರು. ಅವ್ರನ್ನ ಮಾತಾಡಿಸ್ಕೊಂಡು, ವಿಜಯ ಅವರು ಅಲ್ಲೇ ಇದ್ದಾರೆ, ವಿಜಯ ಅವ್ರನ್ನ ಮಾತಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಒಂದು ಸಣ್ಣ ವಾಕ್ ಆಗತ್ತೆ. ಇಲ್ಲಿ ನಮ್ಮ ಏರಿಯಾದಲ್ಲೇ ಎಲ್ಲರೂ ಇರೋದು, ದೇವಸ್ಥಾನ ಕೂಡ ಇಲ್ಲೇ ಇರೋದು.
ಮನೆ ಹತ್ರ
ಹೊರಟು ಬರ್ ಅಮ್ಮ ಕಾಫಿ ಮಾಡಿಕೊಟ್ರು, ಕುಡಿದ್ಬಿಟ್ಟು ಹೊರಡ್ತೀವಿ ಈಗ.
ಚಮಚ ಸಾಕಾಸಿ.
ನಾನು ಎಲ್ಲೂ ಕಾಣಿಸಲಿಲ್ಲ ಹೇಳಿದ್ರು.
ನಮಸ್ಕಾರಪ್ಪ. ಏ ಮನೆ ಪಕ್ಕ ನಿಂತಿದ್ದಾರೆ ಒಂದು ಹುಡುಗ ಎಟ್ಕೊಂಡು
ಆರಾಮಿದ್ದೀರಾ ಸುಮ್ರೆ?
ಬೈಕ್ ಹುಡುಗ ಮನೆ ಪಕ್ಕ ವಾಕ್ ಮಾಡೋದು ರಾತ್ರಿ 10:30 ಮುಂದೆ ಹೊರಗೆ ಬಂದ ಮನೆ ಗಾಡಿ ಹೊಡಿಯೋ ಹುಡುಗ ಸಣ್ಣ ಹುಡುಗ ಡಿ ಅಂತ ಹುಡುಗ ಹಿಂಗೆ ಹೊಡ್ತಾನೆ, ಇಲ್ಲಿ ಹೊಡೆದು ಸೊಂಟ ಬೆನ್ನೆಲ್ಲ ಮುರ್ಕೊಂಡ್ರು. ಹಿಂಗೈತಲ್ಲ ಕೈ ಹೊಡ್ಕೊಂಡ್ರೆ ಕೈ ಮುರ್ಕೊಂಡು ಚಪ್ಪಲಿ ಹಾಕ್ಕೊಂಬಂದೇನಪ್ಪ.
ಈಗ ಅಂತಿರಪ್ಪ ಬಳ್ಳ ಅಣ್ಣ, ಬಳ್ಳ ಅಂತಿರ್ಬೇಕು ನೀನು, ಮತ್ತೆ ಹಂಗೆ ಆಲೋಚನೆ ಮಾಡಬೇಡ.
ಹಾಂ ಹಾಂ, ಇಲ್ಲ ಇಲ್ಲ ಅಂತಿದ್ದೀನಿ, ಇಲ್ಲ ಅಂತೀನಿ.
ಕುಂತರು ನಿಂತು ಅಂತ ಇರ್ಬೇಕು, ಹಂಗಾದ್ರೆ ಜಲ್ದಿ ಸೇಫ್ಟಿ ಆಕತ್ತೆ.
ಹಿಂಗೆಲ್ಲ ಬಿಗಿ ಮಾಡೋದು, ಹಿಂಗೆ ಇದು ಮಾಡೋದು.
ಆಟ ಅಂದ್ರೆ ಸ್ವಲ್ಪ ಜೋರು ಟೈಟ್ ಬಿಗಿಯಲ್ಲ, ಸ್ವಲ್ಪ ಹಿಂಗೆಲ್ಲ ಮಾಡ್ಕೊಂಡ್ರೆ ಒಂಥರ ಜಲ್ದಿ ಇದಾಕತ್ತೆ.
ಹಾಂ ಮಾಡ್ತಿರ್ತೀನಿ. ಹಾಂ.
ಆರಾಮಿದ್ದೀರಾ?
ಹ್ಞೂ ಬೇಡ.
ಆರಾಮ. ಸ್ವಾಮಿ ಪರಮಾತ್ಮ. ನೆಮ್ಮದಿ
ಈಗ ಆರಾಮಾಗುತ್ತೆ, ಸೈಲೆಂಟಾಗಿ.
ಅದು ಚೌಟ್ರಿ ಅಂತ ಸಣ್ಣ ಸಣ್ಣ ಫಂಕ್ಷನ್ ಮಾಡ್ತಾರೆ, ಚೆನ್ನಾಗಿ ಚೆನ್ನಾಗಿ.
ಇದು ಈಶ್ವರಲಿಂಗು. ನಾಳೆ ಇನ್ನೂ ಸಿಕ್ಕಾಪಟ್ಟೆ ದೇವ್ರುಗಳನ್ನು ತೋರಿಸೋದಿದೆ ನಿಮಗೆ. ನಾಳೆ ಎಲ್ಲ ದೇವಸ್ಥಾನಗಳಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸಂಜೆ ಒಂದು 4 ಗಂಟೆಗೆ ಹೊರಟು ಎಲ್ಲ ದೇವ್ರ ದರ್ಶನ ಮಾಡಿಕೊಂಡು ರಾತ್ರಿ ಬಂದ್ವಿ ಮನೆಗೆ.
ಬರೋಕ್ಕೆ ಮುಂಚೆ ಒಂದು ಪುಟ್ಟದಾಗಿ ಒಂದು ಚಿಕ್ಕದು ಗೋಲ್ಡ್ ಕೂಡ ನಾನು ತೊಗೊಂಡೆ. ಅದು ತೊಗೋಬೇಕಂತ ಹೋಗಿಲ್ಲ, ಪರಿಚಯ ನನ್ನ ತುಂಬ ಆತ್ಮೀಯರ ಅಂಗಡಿ, ಅವ್ರನ್ನ ಮಾತಾಡ್ಸೋಕ್ಕಂತ ಹೋದ್ವಿ ಒಳಗೆ. ಅದು ನೋಡಿ ಇಷ್ಟ ಆಯಿತು, ತೊಗೊಂಡು ಬಂದೆ. ಅದನ್ನು ನಿಮಗೆ ತೋರಿಸ್ತೀನಿ, ಬರೋ ದಿನಗಳಲ್ಲಿ ತೋರಿಸ್ತೀನಿ. ಬಾಬಾ ಗುರುಗಳನ್ನ ನೀವು ನೋಡಿರ್ತೀರ ನಮ್ಮ vlog ಲ್ಲಿ, ಅಮ್ಮನ ಮನೆ ಗೃಹ ಪ್ರವೇಶಕ್ಕೆ ಇವರೇ ಬಂದು ಪೂಜೆ ಮಾಡಿಕೊಟ್ಟಿದ್ದು. ಇಲ್ಲೊಂದು ಮಿನಿ ಹಾಲ್ ಕೂಡ ಆಗಿದೆ, ತುಂಬ ಚೆನ್ನಾಗಿದೆ. ಮಿನಿ ಹಾಲ್ ಥರ ಇಲ್ಲ ಅದು, ತುಂಬ ದೊಡ್ಡದಾಗೇ ಇದೆ. ಊಟಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಚೆನ್ನಾಗಿದೆ. ಡೈನಿಂಗು ತುಂಬ ಕಷ್ಟ ಅನ್ನೋದಕ್ಕಿಂತ ತುಂಬ ಕಡಿಮೆ ಖರ್ಚದಲ್ಲಿ ಮದುವೆ ಮಾಡಬೇಕು ಅನ್ನೋರು, ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡಬೇಕು ಅಂದರೆ ಇಲ್ಲಿಗೆ ಬಂದು ಮಾಡಿ. ಒಂದು 7,000 ಅಥವಾ 8,000ಕ್ಕೆ ನಿಮಗೆ ಇಲ್ಲಿ ಹಾಲ್ ಸಿಕ್ಕತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಿಜ. ನನಗೆ ಅನ್ಬಿಲೀವೇಬಲ್, ಅಷ್ಟು ದೊಡ್ಡ ಹಾಲ್ನ ಇಷ್ಟು ಕಡಿಮೆಗೆ ಕೊಡ್ತಾರಾ ಅಂತ ನಂಗೆ ಅನಿಸ್ತು. ಬಾಬಂದು ದೇವಸ್ಥಾನ ಇನ್ನೂ ದೊಡ್ಡದು ಮಾಡಬೇಕು ಅಥವಾ ಗೋಪುರ ಕಟ್ಟಿಸ್ಬೇಕು ಅಂತಿದೆ, ಅದಕ್ಕೆ ಈ ಎಲ್ಲ ಹಣಗಳನ್ನು ಕೂಡಿಡ್ತಾ ಇದ್ದಾರೆ. ಹಾಗಾಗಿ ಇದು ಒಂದು ನಮ್ಮದು ಒಂದು ಸೇವೆ ಅಲ್ವಾ, ನಾವು ಕಾರ್ಯಕ್ರಮ ಮಾಡ್ಕೊಂಡಂಗೆ ಆಗುತ್ತೆ, ಅಲ್ಲಿ ನಾವು ದೇಣಿಗೆ ಕೊಟ್ಟಂಗೂ ಆಗುತ್ತೆ. ನೋಡಿ ಇಲ್ಲಿ ನಂಬರ್ಸ್ ಇದೆಯಲ್ಲ, ಈ ನಂಬರ್ಸಿಗೆ ನೀವು ಸ್ಕ್ರೀನ್ಶಾಟ್ ತೆಗೆದು ಕಾಲ್ ಮಾಡಿ. ಯಾರಾದರೂ ಕಾರ್ಯಕ್ರಮ ಮಾಡಬೇಕು ಅನ್ನೋರು ಈ ನಂಬರ್ಸ್ನ ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ಕಾಲ್ ಮಾಡಿ, ನಿಮಗೆ ಅವರು ರೆಸ್ಪಾಂಡ್ ಮಾಡ್ತಾರೆ. 7-8 ಸಾವಿರಕ್ಕೆ ನಿಮಗೆ ಹಾಲ್ ಸಿಕ್ಬಿಡುತ್ತೆ. ತೋರಿಸ್ತೀನಿ ನಿಮಗೆ ಹಾಲ್ ಹೇಗಿದೆ ಅಂತ ಕೂಡ ತೋರಿಸ್ತೀನಿ.
ಈ ಕಡೆ ಅಡಿಗೆ ಮನೆ.
ಓ ಹ್ಞೂ ಏ ಸಾಕು, ಬೇಕಾದಷ್ಟೇ.
ಇಲ್ಲಿಂದ ಹಿಂಗೆ ಅಡುಗೆ ಮನೆ
ಒಂದು ಸ್ಟೇಜ್ ಮಾಡ್ಸ್ದಂಗೆ ಮಾಡಿಸ್ಬೇಕಿತ್ತು ಇವರಲ್ಲ, ಚಿಕ್ಕದು.
ಹ್ಞೂ ಸ್ಟೇಜ್ ಮುಂದೆ ಇದು ಮಾಡಿದ್ರು.
ಹ್ಞೂ
ಅವು ಎರಡು ಪಿಲ್ಲರ್ ನಡುವೆ ಮಾಡೋದು.
ಹ್ಞೂ ಹ್ಞೂ
ಬರಬರ.
ಸಾಯಿಬಾಬಾ ಮಂದಿರದ ಹತ್ರ ನಮ್ಮ ಮನೆ ಇದೆ ಅಂತ ಹೇಳ್ತಾ ಇದ್ದೆಲ್ಲ. ಮಂದಿರ ಓಪನಿಂಗ್ ಆಗಿ ಎಷ್ಟು ವರ್ಷ ಆಯ್ತು ಸ್ವಾಮಿ?
ಸಣ್ಣ ಮಂದಿರ ಓಪನಿಂಗ್ ಆಗಿ 8 ವರ್ಷ, 8 ವರ್ಷ
ಇವ್ರು ಸ್ವಾಮಿಯಾರಮ್ಮ
ಹಾಂ, ಸ್ವಾಮಿಯವ್ರಿಗೆ ಗೊತ್ತು.
ಆಯ್ತು.
ಹ್ಞೂ
ಸರಿ ಸರ್,
8 ವರ್ಷ ಆಯ್ತು.
ಹ್ಞೂ
8 ವರ್ಷ ಆಯ್ತು. ಈಗ ದೇವಸ್ಥಾನದಿಂದ ಸ್ವಲ್ಪ ಬೆಳವಣಿಗೆಯಿಂದ ಭಕ್ತರು ಕೊಟ್ಟದ್ದು ಸೈಟ್ ಇತ್ತಲ್ಲ, ಸೈಟ್ ಇತ್ತು.
ಹ್ಞೂ
ಈಗ ಒಂದು ಹಾಲ್ ಮಾಡಿದ್ದಾರೆ. ನಾಮಕರಣ, ಮದುವೆ, ಸೀಮಂತ ಪುಟ್ಟ ಪುಟ್ಟದಾಗಿ ಮಾಡೋರ್ಗೆ ಎಲ್ಲರಿಗೂ ಚೆನ್ನಾಗೇ ಐತೆ. ಹಾಲ್ ದೊಡ್ಡದೇ ಇದೆ, ಫಸ್ಟ್ ಕ್ಲಾಸ್ ಆಗಿದೆ.
ದೊಡ್ಡದೇ ಇದೆ, ದೊಡ್ಡದೇ ಇದೆ. ಹ್ಞೂ
ಚಿಕ್ಕ ಚಿಕ್ಕ ಫಂಕ್ಷನ್ ಮಾಡ್ಕೊಳ್ಳೋರು ನಿಮಗೆಲ್ಲ ಗೊತ್ತಾಗ್ಲಿ ಅಂತ ಇದನ್ನೊಂದು ಹಾಲು ನನ್ನ ಮಗಳು ಬಂದದ್ದು ದೇವಸ್ಥಾನಕ್ಕೆ, ಹಂಗೆ ಒಂದು ವಿಡಿಯೋ ಮಾಡ್ಕೊಂಡಿವಿ.
ಹ್ಞೂ
ಹೋಮ ಹವನಾದಿಗಳು ಮಾಡ್ತೀವಿ ಇಲ್ಲೆಲ್ಲ.
ಹ್ಞೂ ನೋಡು, ಹೋಮ ಮಾಡ್ಸೋರಿದ್ರೆ ಸೀಮಂತ ಮಾಡೋರು, ನಾಮಕರಣ ಮಾಡೋರು, ಆಮೇಲೆ ಚಿಕ್ಕದಾಗಿ ಮದುವೆ ಮಾಡೋರು, ಪೂಜೆಗಳು ಮಾಡ್ಸೋರು.
ಪೂಜೆ ಪುನಸ್ಕಾರ.
ಇದು ಕಿಚನ್ ಕೂಡ ಇದೆ.
ಹಾಂ, ಅಡುಗೆ ಮನೆಗೆ ಇಲ್ಲಿ ದಾರಿ ಇದೆ.
ಹ್ಞೂ ಹ್ಞೂ ಅದೇ ಅದೇ.
ಆ ಕಡೆ ಊಟಕ್ಕೂ ಜಾಗ ನೋಡಿದ್ರಲ್ಲ, ಆ ಕಡೆ ಊಟಕ್ಕೂ ಇದೆ.
ಹ್ಞೂ
ಹಿಂದೆಗಡೆ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ನಾನು ನಿಮ್ಗೆ ನಂಬರ್ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕೇಳಿಕೊಂಡು ಬುಕ್ ಮಾಡ್ಕೊಳ್ಳಿ.
ನಿಮ್ಮ ನಂಬರ್ಗಳು ಯಾರ್ದಾರೆ ಒಬ್ಬರು
ಹ್ಞೂ ಅಲ್ಲೆಲ್ಲ
ಅಲ್ಲಿದೆಯಲ್ಲ, ಇದ್ರೊಳಗಿದೆ ಹಾಕಿದ್ದಾರೆ. ಹ್ಞೂ
ಐತಾ ತಕ್ಕಂದೆ. ಹ್ಞೂ, ಇದು ಅದಕ್ಕೋಸ್ಕರ ಈಗ ಯೂಟ್ಯೂಬಲ್ಲಿ ಹಾಕಿದರೆ ನಮ್ಮ ಹರಿಹರದವ್ರಿಗೆ ಗೊತ್ತಾದರೆ ಸಾಕು.
ಹೌದು.
ಯಾರಾದರೂ ಒಬ್ಬ ಗೊತ್ತಿಲ್ದವ್ರು ಬಂದು ಇದ್ದರೆ ಫಂಕ್ಷನ್ಗಳು ಮಾಡ್ಕೊಳಕ್ಕೆ ಒಳ್ಳೇದಾಗುತ್ತೆ. ನಮ್ಮ ದೇವಸ್ಥಾನ ಸ್ವಲ್ಪ ಬೆಳೀಲಿ, ನಮಗೂ ಅನುಕೂಲ ಆಗುತ್ತೆ. ಅದರಿಂದ ನಿಮಗೆಲ್ಲ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ನೋಡಿ.
ಈ ಎಲ್ಲ ಕಾರ್ಯಗಳಿಂದನೇ ನೆಕ್ಸ್ಟು ಇದಕ್ಕೆ ದೇವಸ್ಥಾನ ಗೋಪುರ ಕಟ್ಸೋದಾಗಲಿ ಮುಂದಿನ ಒಂದು ಕಾರ್ಯಗಳು ಮುಂದುವರಿಬೇಕು.
ಹ್ಞೂ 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 ಹ್ಞೂ
ಏನಂದರೆ ನಾವು ಹಾಗೆ ದೇಣಿಗೆ ಕೊಡೋದಕ್ಕಿಂತ ಈ ಥರ ಕಾರ್ಯಕ್ರಮಗಳಿಗೆ ಬಂದೂ ಕೂಡ ನಾವು ಸಹಕಾರ ಮಾಡ್ಬೋದು.
ಭಕ್ತರುಗಳು ಯಾರಾದರೂ ಇದ್ದರೆ ಕೈ ಜೋಡಿಸ್ರಿ.
ಹ್ಞೂ
ಇನ್ನೂ ಕೆಲಸ ಇದಾವೆ ಸ್ವಾಮಿ, ನಮಸ್ಕಾರ.
ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಭಗವಂತ.
ಹ್ಞೂ ಇದು ಮಾಡಿದ್ರಲ್ಲ ಇಲ್ಲ.
ಮಾಡಿದ್ರ?
ಹ್ಞೂ, ಕೊಟ್ಟಲ್ಲ ಅದು.
ಕೊಟ್ಟಿದ್ರ?
ಆ ಕಡೆ ಅಲ್ಲೇನೆ.
ಇಲ್ಲಿ ಊಟಕ್ಕೆ ನೀಡ್ಬೋದಲ್ಲ?
ಹ್ಞೂ, ಊಟದ ಹಾಲ್ ರೀ ಇದು. ಊಟದಲ್ಲ ಲೈಟ್ ಹಾಕ್ತಂತ.
ಹ್ಞೂ, ಇರಲಿ ಬಿಡಿ ಗುರುಗಳೇ, ಕಾಣಿಸುತ್ತೆ.
ಗೊತ್ತಾಗತ್ತೆ ಅವ್ರಿಗೆ.
ಅದೇ ಅಡುಗೆ ಮನೆ, ಇದು ಊಟದ.
ಹೌದೌದು. ಹ್ಞೂ
ಹ್ಞೂ, ಅದು ಅಡುಗೆ ಮನೆ.
ಹ್ಞೂ,
ಅಲ್ಲಿಂದನೂ ಬಂದು ಮಾಡ್ತಾರೆ ಅಡುಗೆ.
ಹೌದು.
ಇಲ್ಲೆಲ್ಲ ಜನ ಬೊಪ್ಪೆ ಸಿಸ್ಟಮಲ್ಲಿ ಊಟ ಮಾಡ್ತಾರೆ.
ಹ್ಞೂ, ಅಲ್ಲಿ ಬಾತ್ರೂಮ್ ಇದೆಯಾ?
ಹ್ಞೂ,
ಹಾಂ, ಆ ಕಡೆ ಬಾತ್ರೂಮ್,
ಹ್ಞೂ
ಇದು ಬಾತ್ರೂಮ್ ಇದೆ, ಅಡುಗೆ ಮನೆ
ಅಲ್ಲಿ ಆ ಕಡೆ ಅಡುಗೆ ಮನೆ ಇದೆ.
ಹ್ಞೂ,
ಇದು ಊಟದ.
ಸಾಕು, ಇಷ್ಟು ಫೆಸಿಲಿಟಿ ಇದೆ, ಬೇಕಾದಂಗೆ ಫಂಕ್ಷನ್ ಮಾಡ್ಬೋದು.
ಹ್ಞೂ,
ಸೂಪರಾಗಿ ಆರಾಮ
ಸಣ್ಣ ಫಂಕ್ಷನ್ ಮಾಡ್ಕೋಬೋದು.
ಮಾಡ್ಬೋದು, ಆರಾಮ್ ಮಾಡ್ಬೋದು.
ಮಾಡ್ಬೋದು.
ಏನು ನಮ್ಮಲ್ಲಿ ಬಾಡಿಗೆನೂ ಭಾಳ ಇಲ್ಲ.
ಮನೆ ಮಾಡೋ ಬದಲು ಇಲ್ಲಿ ಮಾಡಿ.
ಎಷ್ಟಿದೆ ಬಾಡಿಗೆ ಗುರುಗಳೇ?
ಬಾಡಿಗೆ 7ರಿಂದ 8 ಸಾವಿರ ರೂಪಾಯಿ ಅಷ್ಟೇ.
ಇದು ಮದುವೆಗಾದರೆ ಎಲ್ಲದು ಒಂದೇ.
ಮದುವೆಗಾದ್ರೆ ಎಲ್ಲದಕ್ಕೂ ಒಂದು, ಎಲ್ಲದಕ್ಕೂ
ಎಲ್ಲದಕ್ಕೂ ಒಂದೇ ಬಾಡಿಗೆಮ್ಮ.
ಹ್ಞೂ,
ನೀವೇನಾರು ಪೂಜೆ ಮಾಡ್ಕೊಂಡೋಗ್ರಿ ಫಂಕ್ಷನ್.
ಯಾವ್ದು ಅದಕ್ಕೊಂದು ಇದಕ್ಕೊಂದು ಅಂತಲ್ಲ.
ಎಲ್ಲ. ಹ್ಞೂ,
ನಾವೇನಾರ ಅವ್ರು ಏನಾರ ಕನ್ಸೆಷನ್ ಇದ್ದರೆ, ಭಾಳ ಬಗ್ರಿದ್ರೆ ಒಂದು ಸ್ವಲ್ಪ ಕನ್ಸೆಷನ್ ಮಾಡಿ ಕೊಡ್ತಾರೆ.
ಹ್ಞೂ,
ಹೌದು, ಸರಿ.
ಹಾಂ, ಕೊಡ್ತಾರೆ. ಹಾಂ.